ಸರ್ ಹೇಳಿ ಸರ್, ಪೂಜೆ ಎಲ್ಲ ಮಾಡ್ಕೊಂಡ್ ಬಂದಿರ್ತಕ್ಕಂಥದ್ದು.
ಇವತ್ತು ಸ್ಟಾಪ್ ಗೇಟ್ಗೆ ಪೂಜೆಯನ್ನು ಮಾಡಿದ್ದಾರೆ. ಇವತ್ತು ಹದಿನಾರನೇ ತಾರೀಕೇನು ಸ್ಟಾಪ್ ಗೇಟನ್ನು ಹಾಕ್ತಾರಂತ ಹೇಳಿದ್ದಾರೆ.
ಸ್ವಲ್ಪ ಹಾಂ, ಒತ್ತ ಬೇಡ, ಒತ್ತ ಬೇಡ.
ಪೂಜೆಯನ್ನು ಮಾಡಿದ್ದಾರೆ ಇವತ್ತು.
ಈ ಕ್ರಸ್ಟ್ ಗೇಟ್ ರೆಡಿ ಆಗಿದೆ ಸರ್ ಎಲ್ಲ.
ಅದೇ ಅದೇ ಪೂಜೆ ಮಾಡಿದ್ದೀವಿ, ಪೂಜೆ ಮಾಡಿದ್ದೀವಿ. ಹದಿನಾರು ಹದಿನೇಳನೇ ತಾರೀಕುವರೆಗೂ ರೆಡಿ ಆಗ್ತದೆ.
ಸರ್ ಲೋಗೋ ಡೌನ್ ಮಾಡಿ ಸರ್.
ಸರಿ,
ಇಲ್ಲ ಹದಿನಾರನೇ ತಾರೀಕೇನೆ ಕೊಡ್ತೀವಿ ಅಂತ ಹೇಳಿದ್ದಾರೆ, ಇಲ್ಲಾಂದ್ರೆ ಹದಿನೇಳನೇ ತಾರೀಕಂತೂ ಕೊಟ್ಟೆ ಕೊಡ್ತಾರೆ.
ಸ್ವಲ್ಪ ಲೋಗೋ ಡೌನ್ ಮಾಡಿ ಸರ್. ಏಯ್ಟೀನ್ ಲೋಗೋ ಡೌನು.
ಸರ್ ಅಳವಡಿಕೆ ಮಾಡ್ತಾರೆ, ಕೆಲಸ
ಈಗ ಕೆಲಸ ಸ್ಟಾರ್ಟ್ ಮಾಡಿದ್ರ ಸರ್ ಈಗ?
ಕೆಲಸ ಸ್ಟಾರ್ಟ್ ಮಾಡ್ತಾರೆ ಸಾಯಂಕಾಲ ಇವತ್ತು ಸ್ಟಾರ್ಟ್ ಮಾಡ್ತಾರೆ.
ಸ್ಟಾರ್ಟ್ ಮಾಡ್ತಾರೆ.
ಊಟ ಬರ್ತಿದೆ, ಊಟ ಬರ್ತಿದೆ ಬೈ.
ಅದೇ ಗುದ್ಲಿ ಪೂಜೆ ಇವತ್ತು ಮಾಡಿರೋದು, ಗುದ್ಲಿ
ಹಾಂ,
ಡೌನ್ ಮಾಡಕ್ಕೆ ಹೇಳಿ ಲೋಗೋ.
ಪೂಜೆ ಮಾಡಿರೋದು.
ಅಲ್ಲಿ ಫೋರ್ಸ್ ಜಾಸ್ತಿ ಇದೆ ಈಗ ಸದ್ಯಕ್ಕೆ, ಅದೇನು ಬಿಡಿ ಭಾಗಗಳನ್ನ ಕೂಡಿಸ್ಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋ ಮಾತಿದೆ ಸರ್.
ಅದಕ್ಕೆ ತಾನೇ ಅದಕ್ಕೆ ತಾನೇ ಈಗ ಸದ್ಯಕ್ಕೆ ಈಗ ನಮಗೆ ನಾವು ಸ್ಟಾಪ್ ಗೇಟ್ ಹಾಕ್ತಾರೆ ಅದಕ್ಕೇನೆ. ಈಗ ತೊಂಬತ್ತೆರಡು ಟಿ ಎಮ್ ಸಿ ನೀರಿದೆ ಈಗ ಸದ್ಯಕ್ಕೆ. ಈಗ ಈಗ ಸ್ಟಾಪ್ ಗೇಟ್ ಆಗಿಬಿಟ್ರೆ ನೀರು ಆಚೆ ಹೋಗಲ್ಲ. ಈಗ ಸ್ಟಾಪ್ ಗೇಟ್ ಆ ಚೈನ್ ಲಿಂಕ್ ರೆಡಿ ಮಾಡಬೇಕಾದ್ರೆ ನಾವು ಅರವತ್ತು ಟಿ ಎಮ್ ಸಿ ಬಿಡಬೇಕಾಗ್ತದೆ. ಅದು ಮುಂದೆ ಆಮೇಲೆ ಇದರಲ್ಲಿ ಸ್ಟಾಪ್ ಗೇಟಲ್ಲಿ ಟ್ರಯಲ್ ಬೇಸಿಕಲ್ಲಿ ನೋಡ್ತಾರೆ, ಕೂಡ್ತಾರೆ, ಅದಕ್ಕೆ ತಾನೇ ಹಾಕ್ತಾರೆ, ಟ್ರಯಲ್ ಬೇಸಿಕ್ ಆಗ್ತಾ ಇದ್ದಾರೆ.
ಅಲ್ಲಿ ಸ್ಟಾಪ್ ಸ್ಟಾಪ್ ಗೇಟೇ ಕೂಡಲ್ಲ ಅನ್ನೋ ಮಾತಿದೆ ಸರ್. ಕೂ
ಅದೇ ಅವರು ಟೆಕ್ನಿಕಲ್ ಅವ್ರು ಏನು ಹೇಳ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಇದಲ್ಲೇ ಸೆಟೆಟ್ ಆಗ್ತದೆ ಅಂತಾರೆ. ಬೈ ಚಾನ್ಸ್ ಆಗಲಿಲ್ಲ ಅಂದರೆ ನಾವು ಚೈನ್ ಚೈನ್ ಕಟ್ ಆಗಿರೋದು ಅದು ರೆಡಿ ಮಾಡಬೇಕಾಗ್ತದೆ. ಅರವತ್ತು ಟಿ ಎಮ್ ಸಿ ಬಿಡಬೇಕಾಗ್ತದೆ. ನೋಡುವ ಮುಂದೆ ನೋಡುವ, ಇನ್ನು ಈಗ ಸದ್ಯಕ್ಕೆ ತೀರ್ಮಾನ ಇಲ್ಲ, ಟೆಂಪ್ರರಿ ಇಲ್ಲ, ನೋಡುವ ಈಗ ಇನ್ನು ಹಾಕ್ಮೇಲೆ ತಾನೇ ಈಗ ಅದು ಪರ್ಮನೆಂಟು ಆಗ್ಬೋದು.
ಈಗ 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 ಸ್ಟಾಪ್ ಗೇಟು ಟೆಂಪ್ರವರಿ ಸರ್, ಅದು ಓಕೆ
ಅದು ದೇವ್ರಿಗೆ ನಾವು ಬೇಡ್ಕೊಂತೀವಿ, ನಾವು ಪರ್ಮನೆಂಟ್ ಆದರೆ ಒಳ್ಳೇದು ಅಂತ ದೇವ್ರ ತಾವು ಬೇಡ್ಕೊಂತೀವಿ ನಾವು.
Sir. A B C category ಏನೋ ಮಾಡ್ಕೊಂಡ್ರಿ ಅಂತ ಹೌದಾ sir?
stop ಗೇಟಿಗೆ ಅಲ್ಲಿ ಬಂದಿದೆ ಸರ್.
A B C plan A,
Plan plan A ಮತ್ತು ಬಿ ಅಂತ.
plan A B C
plan B C ಅಂತ ಹೇಳಿ.
ಫಸ್ಟ್ ಎ ಇದೇನೆ ಸ್ಟಾಪ್ ಗೇಟ್ ಹಾಕ್ಬೇಕಂತ ಈಗ ಸದ್ಯಕ್ಕೆ ಸ್ಟಾಪ್ ಗೇಟ್ ಹಾಕ್ತಾ ಇದೀವಿ.
ಹಾಂ, ಸ್ವಲ್ಪ ಕ್ಯಾಮ್ರಾ.
B B sir, B plan
B ಆಮೇಲೆ
ಸರ್ ಪೊಲಿಟಿಕಲ್ ಏನೋ ಮಾತಾಡೋದು ಸರ್?
ಪ್ಲಾನ್ ಅಂತಂದ್ರೆ
ಪೊಲಿಟಿಕಲ್
sir, political
ಹೆಂಗನ ಮಾಡಿ ನೀರು ಉಳಿಸಿ
ಅಣ್ಣ, ಒಂಚೂರು
ನೀರು ಉಳಿಸ್ಬೇಕು. ರೈತರ ರೈತರ ರೈತರಿಗೆ ಯಾವ ಕಾರಣಕ್ಕೂ ತೊಂದರೆ
ರೈತರಿಗೆ
ಏ ಹಿಂತವ್ರು ರವಿ.
ಆಗಬಾರ್ದು. ಈಗ ಏನು ತೊಂದರೆ ಸಮಸ್ಯೆ ಇಲ್ಲ, ಯಾವ ಕಾರಣಕ್ಕೆ ರೈತರಿಗೆ ತೊಂದರೆ ಆಗಬಾರ್ದು.
ಮುಂದಕ್ಕೆ ಹೋಗ್ಬೇಡ್ರ.
ಆ ಕಾರಣಕ್ಕೆ ಇಮಿಡಿಯೇಟ್ ಈಗ ಸ್ಟಾಪ್ ಗೇಟನ್ನು ಹಾಕ್ತಾ ಇದೀವಿ.
ಸರ್ ಈಗ ಅಳವಡಿಕೆ ಮಾಡೋ ಕಾರ್ಮಿಕರಿಗೆ ಏನಾದ್ರು ತೊಂದರೆ ಆಗುತ್ತೆ ಸರ್?
sir ಈಗ
ಹೆಂಗೆ
ಏನು ತೊಂದರೆ ಆಗಲ್ಲ, ಏನು ತೊಂದರೆ
ಎಲ್ಲ ಸೇಫ್ಟಿ ಮೆಜರ್ಸ್
ಎಲ್ಲ ಸೇಫ್ಟಿ ಎಲ್ಲ
ಟೆಕ್ನಿಕಲ್ ಅದೇ ಸೇಫ್ಟಿ, ಎಲ್ಲ ಸೇಫ್ಟಿ ಇದೆ.
ಟೆಕ್ನಿಕಲಿ ತುಂಬಾ ಸೌಂಡ್ ಇದೆ.
ಟೆಕ್ನಿಕಲ್ ಸೌಂಡ್ ಇದ್ದಾರೆ ಅವರು, ಟೆಕ್ನಿಕಲಿ ಭಾಳ ಸೌಂಡ್ ಇದ್ದಾರೆ ಅವರು, ಏನೇನು ತೊಂದರೆ ಆಗಲ್ಲ.
ಸರ್ ಈಗ ಸಿ ಪಿ ಯೋಗೇಶ್ವರ್ ಪಾರ್ಟಿಗೆ ಬರ್ತಾರಂತೆ ಸರ್.
ಸರ್, ಈ ಜಿ ಎಸ್ ಡಬ್ಲ್ಯೂ ಏನೋ ಸಾಥ್ ಕೊಟ್ಟಿದ್ದಾರೆ ಸರ್, ಜಿ ಎಸ್ ಡಬ್ಲ್ಯೂ ಇಂದ ಸಾಥ್ ಕೊಟ್ಟಿದ್ದಾರೆ
ಅಂದ್ರೆ ಸರ್
ಎಲ್ಲ ಸಾಥ್ ಕೊಟ್ಟೆ ಕೊಡ್ತಾರೆ ಇದಕ್ಕೆ. ಇದು ರೈತರ ವಿಚಾರ, ಕುಡಿಯೋ ನೀರು ವಿಚಾರ ಇದು, ಎಲ್ಲರೂ ಸಾಥ್ ಕೊಡ್ಬೇಕಾಗ್ತದೆ.
ಸರ್ ಈಗ ಸಿ ಪಿ ಯೋಗೇಶ್ವರ್ ಏನೋ ಪಾರ್ಟಿಗೆ ಬರ್ತಾರಂತಲ್ಲ ಸರ್, ಏನಾದ್ರು ಮಾತುಕತೆ ಆಗಿದೆಯಾ ಸರ್?
ಇಲ್ಲ, ನನ್ಗೆ ಗೊತ್ತಿಲ್ಲ, ಅದು ನಿಮ್ಮ ಮುಖಾಂತರ ನನಗೆ ಗೊತ್ತಾಗುತ್ತೆ.
ಅಲ್ಲ, ಅದೇನೋ ಆ ಥರ ಬಿಜೆಪಿ ಹೈಕಮಾಂಡ್ ಅವರು ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿಲ್ಲ, ಹಂಗಾಗಿ
ಈಗ
ಲೋಗೋ ಡೌನ್ ಮಾಡ್ರಿ, ಜಾಸ್ತಿ ಹೈಟ್
ಸ್ವಲ್ಪ ಡೌನ್
ಯೋಗೇಶ್ವರ್ ಪಾರ್ಟಿಗೆ
ಆಗ್ಬಿಟ್ಟು.
ಮಾಡ್ರಿ ರಿಪಬ್ಲಿಕ್.
ಬರಬೇಕಾದ್ರೆ ಬಿ ಜೆ ಪಿ ಬಿಟ್ಟು ನಾವು ತೀರ್ಮಾನ ತಗೊಳಕ್ಕಾಗಲ್ಲ, ನಾನು ತೀರ್ಮಾನ ತಗೊಳಕ್ಕಾಗಲ್ಲ, ಅದಕ್ಕೆ ಹೈಕಮಾಂಡ್ ತೀರ್ಮಾನ
ಲೋಗೋ ಡೌನ್ ಮಾಡ್ರಿ ಒಂಚೂರು.
ಹಾಂ ಓಕೆ.
ತಗೊಳ್ಬೇಕಾಗಿದೆ.
ಸರ್. ಯಾಕಂದ್ರೆ ಕಾಂಗ್ರೆಸ್ ಓಪನ್ ಕೊಟ್ಟಿತ್ತಲ್ಲ ಸರ್.
ನಮ್ಮ ಹೈಕಮಾಂಡ್ ಇದೆ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು, ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವ್ರು ತೀರ್ಮಾನ ತಗೊಳ್ಳೋದು, ತಗೊಳ್ಳೋದು ಬೇಡ ಅಂತ ಅವ್ರು ತೀರ್ಮಾನ ಮಾಡ್ಬೇಕಾಗಿದೆ.
ಅಣ್ಣ ಅಣ್ಣ ಜಾಸ್ತಿ ಅಲ್ಲಾಸ್ಬೇಡ, ಅಲ್ಲಾಸ್ಬೇಡ.
ಲಾಸ್ಟ್ ಟೈಮ್ ಡಿ ಕೆ ಸುರೇಶ್ ಅವರು ಓಪನ್ ಆಫರ್ ಕೊಟ್ಟಿದ್ರು ಸರ್ ಅವ್ರಿಗೆ,
ಯಾರಿಗೆ?
ಯೋಗೇಶ್ವರ್ ಅವರು
ಸಿ ಪಿ ಯೋಗೇಶ್ವರ್ ಅವರಿಗೆ ಬರ್ರಿ ಅಂತ ಕಾಂಗ್ರೆಸ್.
ಇಲ್ಲ ಇಲ್ಲ, ಈಗ ಅವ್ರು ಬರಬೇಕಂತ ಇದ್ದರೆ ಅಂತ ನೀವು ಮಾಧ್ಯಮದವ್ರು ಹೇಳ್ತಾ ಇದ್ದೀರಾ, ನೀವು ಮಾಧ್ಯಮದವ್ರು ಹೇಳ್ತಾ ಇದ್ದೀರಾ.
ಬರ್ರಿ ಅಂತ.
ಅವ್ರು ಬರಬೇಕಾದ್ರೆ ನಾವು ಹೈಕಮಾಂಡ್ ತೀರ್ಮಾನ ಮಾಡಬೇಕು. ಅದಾದಮೇಲೆ ನಮ್ಮ ನಾಯಕರಾದಂಥ ಉಪ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಹಾಗೂ ಡಿ ಕೆ ಶಿವಕುಮಾರ್ ಅವರು ತೀರ್ಮಾನ ತಗೊಳ್ಬೇಕು.
ಅಲ್ಲಿ ಬಂದರೆ ಸ್ವಾಗತ ಐತಾ ಸರ್ ಹೆಂಗೆ?
ಪಾರ್ಟಿ ತೀರ್ಮಾನ ಅಂದರೆ ನಾವೇನು ಮಾಡೋಕ್ಕಾಗಲ್ಲ, ಸ್ವಾಗತ ಮಾಡಲೇಬೇಕಾಗ್ತದೆ.
Sir sir
ಪಾರ್ಟಿ ತೀರ್ಮಾನ ತೀರ್ಮಾನ ಯಾರು ತೊಗೊಳ್ಬೇಕಾಗಿರೋದು?
ಅಲ್ಲ, ತಾವು ಒಬ್ಬ ಸಚಿವ ಪಾ.
ಪಾರ್ಟಿದಲ್ಲಿ
sir sir
ಈಗ surgery
ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ತೀರ್ಮಾನ ತಗೊಳ್ಬೇಕು. ಅವ್ರು ತಗೊ ಅವ್ರು ಅವ್ರು ತಗೊಂಡ್ರೆ ಇಲ್ಲಲ್ಲ, ನಮ್ಮ ಹೈಕಮಾಂಡ್, ನಮ್ಮ ಪಕ್ಷ ಹೈಕಮಾಂಡ್, ನಾನು ಸಚಿವನಾಗಿರ್ಬೋದು, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ.
ಸರ್, ತಾವು ಕೂಡ ಸಚಿವರ ಸರ್? ಹ್ಮ್
ತೀರ್ಮಾನ ಯಾರು ಮಾಡಬೇಕಾಗಿರೋದು? ಹೈಕಮಾಂಡ್ ಅವರು, ಮನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಮನೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ಅವ್ರು ತೀರ್ಮಾನ ತಗೊಳ್ಬೇಕು.
ಸರ್ ಈಗ ಸಂಪುಟಕ್ಕೆ ಸರ್ಜರಿ ನಾಲ್ಕೈದು ಸಚಿವರನ್ನ ಕೋಪ್ ಕೊಡ್ತಾರೆ ಅಂತೇಳಿ ಹೈಕಮಾಂಡಲ್ಲಿ
ಇಲ್ಲ, ಆ ಥರ ಯಾವುದಿಲ್ಲ, ಅಲ್ಲ ಆ ಥರ ಯಾವುದಿಲ್ಲ,
ಅಲ್ಲ, ಕೆಲವು ಪರ್ಫಾರ್ಮೆನ್ಸ್ ಇಲ್ಲ ಸಚಿವರನ್ನ ಇದು
ಸರ್ ಈಗ ಕೊನೆ ಸರ್
ಸರ್ ಈಗ
ಇಲ್ಲ ಆ ಥರ ಯಾವ್ದು ಆ ಥರ
ಮಾಡ್ತಾರೆ ಅನ್ನೋದು
ಸರ್ ಸರ್ ಬಿಜೆಪಿಯಲ್ಲಿ ಎರಡು ಬಣಗಳಾಗಿ ಈಗ ಒಂದು ಮೈಸೂರು ಪಾದಯಾತ್ರೆ ಮಾಡಿದ್ರು ಈಗ.
ಯಾವುದಿಲ್ಲ. ಎರಡು ಬಣ ಇಲ್ಲ ಸರ್, ಬಾಕ ಭಾಳಷ್ಟು ಬಣಗಳು ಅವೆ, ಒಂದು ಬಣ ಎರಡು ಬಣ ಇಲ್ಲ.
ಹಾ ಅಲ್ಲ ಸರ್, ಈಗ ಅವ್ರು ಏನ್ ಮಾಡ್ತಿದ್ದಾರೆ, ಯತ್ನಾಳ್ ಬಣ ಮತ್ತೆ ರಾಜಕೀಯ ಜಾರಕಿಹೊಳಿ ಅವರು ಸೇರ್ಕೊಂಡು ಈಗ ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ಎಸ್ ಟಿ ನಿಗಮದ ಆದ ಅಕ್ರಮದ ಬಗ್ಗೆ ಪಾದಯಾತ್ರೆ
ಸ್ವಲ್ಪ ಲೋಗೋ ಡೌನ್
ಈಗ ಅವ್ರು ಬಿಟ್ಟಿರೋದು ಅವ್ರ
ಮಾಡ್ತಾರೆ.
ಅಣ್ಣ, ಜಾಸ್ತಿ ಅಲ್ಲಾಡ್ಸ್ಬೇಡ ಅಣ್ಣ.
ಪಕ್ಷ ಬಿಟ್ಟಿದ್ದು, ನಮ್ಮ ಪಕ್ಷದ ವಿಚಾರ ಇಲ್ಲ ಅದು, ಅದು ಬಿ ಜೆ ಪಿ ಪಕ್ಷದ ವಿಚಾರ.
ಸರ್ ಸರ್ ಈಗ ಸತೀಶ್ ಸರ್ ಸತೀಶ್ ಜಾರಕಿಹೊಳಿ ಒಂದ್ ಕಡೆ ಏನ್ ಹೇಳ್ತಿದ್ದಾರೆ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆಯಿಂದ ಆರ್ಥಿಕವಾಗಿ ಬಹಳ ಹೊಡೆತ ಬೀಳ್ತಾ ಇದೆ, ಅದನ್ನ ಸರಿಪಡಿಸುವ ಲಕ್ಷಣದಲ್ಲಿ ಒಂದು ಒಂದು ಸಭೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ಅಣ್ಣ, ಲೋಗೋ ತಳ ಮಾಡ್ರಿ ಸ್ವಲ್ಪ.
ಅಂದ್ರೆ ಹೊರೆ ಆಗ್ತಾ ಇದೆ.
ಇಲ್ಲ, ಆ ಥರ ಆ ಥರ ಏನಿಲ್ಲ. ನಮ್ಮ ಮನೆ ಮುಖ್ಯಮಂತ್ರಿ ಕ್ಲಿಯರ್ ಕಟ್ ಹೇಳಿದ್ದಾರೆ, ಐದು guarantee ನಾವೇನು ಕೊಟ್ಟಿದ್ದೀವಿ, ನೀವೇನು ನಾವು ನೋಡಿ
Sir, logo down sir.
ಹ್ಮ್
ಮೊನ್ನೆ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆ ಭಾಳಷ್ಟು ನಾವು ನಿರೀಕ್ಷೆ ಕೊಂಡಿದ್ವಿ. ನಾವು ಹದಿನೆಂಟರಿಂದ ಇಪ್ಪತ್ತು ಸೀಟ್ ಬರ್ತಂತ ನಾವು ನಿರೀಕ್ಷೆ ಕೊಂಡಿದ್ವಿ, ಬಂದಿದೆ ಒಂಬತ್ತು, ಅಂದರೆ ಒಂದಿಂದ ಒಂಬತ್ತಿಗೆ ರೀಚ್ ಆಗಿದ್ದೀವಿ. ಭಾಳ ಜನ ಬಂದು ಮುಖಂಡರುಗಳು ಹೇಳಿದ್ರು ಮನೆ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗಳಿಗೆ, ಇಲ್ಲ ಸರ್ ಈ ಗ್ಯಾರಂಟಿಯಿಂದ ಏನು ಉಪಯೋಗ ಆಗಲಿಲ್ಲ, ಇದು ತೆಗೀರಿ ಅಂತ. ಇಲ್ಲ, ಯಾವ ಕಾರಣಕ್ಕೆ ನಾವು ಪೊಲಿಟಿಕಲ್ ಲಾಭಕ್ಕೋಸ್ಕರ ಈ ಗ್ಯಾರಂಟಿಗಳು ಕೊಟ್ಟಿಲ್ಲ, ಬಡವರು ಒಳ್ಳೇದಾಗಲಿ ಅಂತ ಕೊಟ್ಟಿರೋದು, ಯಾವ ಕಾರಣಕ್ಕೂ ನಿಲ್ಸಕ್ಕೆ ಪ್ರಶ್ನೆನೇ ಬರಲ್ಲ ಅಂತ ನೇರವಾಗಿ ಹೇಳಿದ್ದಾರೆ.
ಸರ್, ಇನ್ನೊಂದು ಚರ್ಚೆ ಆಗ್ತಾ ಇದೆ, ಗ್ಯಾರಂಟಿ ಯೋಜನೆಗಳಲ್ಲಿ ಬಂದ್ ಮಾಡೋಕ್ಕಿಂತ ಅದರಲ್ಲಿ ಮಾನದಂಡಗಳು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ
ಸರ್ ಈಗ ಅಂದ್ರೆ
ಇಲ್ಲ, ಆ ಥರ ಯಾವುದೂ ಚರ್ಚೆ ಇಲ್ಲ, ಯಾವುದೂ ಚರ್ಚೆ ಇಲ್ಲ.
ಕೆಲವರು ಸಚಿವರಿಗೆ.
ಸರ್ ಅಂದ್ರೆ ಇವರು ಗೃಹಲಕ್ಷ್ಮಿ ಹಣ ಬರಲಿಲ್ಲಲ್ಲ ಸರ್ ಮೂರ್ನಾಲ್ಕು ಇಲ್ಲ ಸರ್.
ಬಂದಿದೆಯಲ್ಲ.